ಬೆಂಗಳೂರಿನಲ್ಲಿ ನಡೆಯುತ್ತಿರುವ ಏಷ್ಯಾದ ಅತಿದೊಡ್ಡ ಏರೋ ಇಂಡಿಯಾ ವೈಮಾನಿಕ ಪ್ರದರ್ಶನದ ಅಂಗವಾಗಿ ಇಂದು ಸ್ಟಾರ್ಟ್ಅಪ್ ಮಂಥನ ಆಯೋಜಿಸಲಾಗಿತ್ತು. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ರಕ್ಷಣಾ ವಲಯದಲ್ಲಿ ನವೋದ್ಯಮಗಳಿಗೆ ಹೆಚ್ಚಿನ ಆದ್ಯತೆ ನೀಡಲಾಗುತ್ತಿದ್ದು, ದೇಶದ ದುರ್ಗಮ ಗಡಿ ಪ್ರದೇಶಗಳಲ್ಲಿ 30 ಲಕ್ಷಕ್ಕೂ ಅಧಿಕ ಸೇನಾ ಯೋಧರು ಕಾರ್ಯನಿರ್ವಹಿಸುತ್ತಿದ್ದು, ಅವರಿಗೆ ಅಗತ್ಯವಿರುವ ಸುರಕ್ಷತಾ ಪರಿಕರಗಳನ್ನು ಒದಗಿಸುವ ನಿಟ್ಟಿನಲ್ಲಿ ನವೋದ್ಯಮಗಳು ಕಾರ್ಯನಿರತವಾಗಿವೆ. ಇದರಲ್ಲಿ ಐಡೆಕ್ಸ್ ಸ್ಟಾರ್ಟ್ಅಪ್ ಅತ್ಯಂತ ಪರಿಣಾಮಕಾರಿ ಮತ್ತು ಅತ್ಯುತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ರಕ್ಷಣಾ ಕ್ಷೇತ್ರದಲ್ಲಿ ಇಂತಹ ನವೋದ್ಯಮಗಳಿಗೆ ವಿಪುಲ ಅವಕಾಶಗಳಿವೆ ಎಂದರು. ಬೆಂಗಳೂರಿನ ಏರೋ ಇಂಡಿಯಾದಲ್ಲಿ ಸಣ್ಣ ಹಾಗೂ ಮಧ್ಯಮ ಉದ್ಯಮದ ವಲಯದ 45 ಎಂಎಸ್ಎಂಇಗಳು ಭಾಗವಹಿಸಿದ್ದು, 203 ಕೋಟಿ ರೂಪಾಯಿ ಮೊತ್ತದ ಬೇಡಿಕೆಗಳನ್ನು ಪಡೆದುಕೊಂಡಿವೆ. ಇತ್ತೀಚೆಗೆ ನಡೆದ ರಕ್ಷಣಾ ವಲಯದ ನವೋದ್ಯಮ ಸವಾಲು ಸ್ಪರ್ಧೆಯಲ್ಲಿ 1200 ನವೋದ್ಯಮಗಳು ಭಾಗವಹಿಸಿದ್ದು, ಅದರಲ್ಲಿ 30 ವಿವಿಧ ತಂತ್ರಜ್ಞಾನಗಳ 60ಕ್ಕೂ ಹೆಚ್ಚು ನವೋದ್ಯಮಗಳು ಅವಕಾಶ ಪಡೆದಿವೆ ಎಂದು ಹೇಳಿದರು. ರಕ್ಷಣಾ ಕ್ಷೇತ್ರದಲ್ಲಿ ನವೋದ್ಯಮಗಳಿಗೆ ಹೆಚ್ಚು ಪುಷ್ಟಿ ಹಾಗೂ ಖಾಸಗಿ ವಲಯದ ಸಹಭಾಗಿತ್ವಕ್ಕೆ ಪ್ರೋತ್ಸಾಹ ನೀಡಲಾಗುತ್ತಿದೆ. ಸರಳೀಕರಣ, ಧನಸಹಾಯ, ಪ್ರೋತ್ಸಾಹ ಹಾಗೂ ಔದ್ಯಮಿಕ ಶೈಕ್ಷಣಿಕ ಸಹಭಾಗಿತ್ವ ಪ್ರಮುಖ ಆಧಾರ ಸ್ತಂಭಗಳಾಗಿದ್ದು, ಮೇಕ್ ಇನ್ ಇಂಡಿಯಾ ಪರಿಕಲ್ಪನೆಗೆ ಒತ್ತು ನೀಡಲಾಗಿದೆ ಎಂದು ಹೇಳಿದರು. ಸ್ಟಾರ್ಟ್ಅಪ್ ನಿಧಿ ಯೋಜನೆಯಡಿ 384 ನವೋದ್ಯಮಿಗಳಿಗೆ 4500 ಕೋಟಿ ರೂಪಾಯಿ ಹೂಡಿಕೆಯಾಗಿದ್ದು, ಇಂತಹ ನವೋದ್ಯಮಗಳ ಮೂಲಕ ದೇಶದ ಆರ್ಥಿಕ ಸ್ಥಿತಿ ಶೀಘ್ರದಲ್ಲೇ ಪ್ರಾರಂಭಿಕ ಹಂತಗಳಿಂದ ಚಾಲನೆ ಪಡೆಯಲಿವೆ ಎಂದು ಹೇಳಿದರೆ ಅದು ಅತಿಶಯೋಕ್ತಿಯಲ್ಲ ಎಂದು ಹೇಳಿದರು.
And 4.7 lakh jobs reported by them. Also, rupees 4,500 crore of investment made in 384 startup through Funds of Fund scheme. In such an ecosystem, it will not be an exaggeration to say that our economy is soon going to be driven by these startups. Friends, our government is acutely conscious that startups, being the latest in trends in the defense manufacturing sector, required that extra push to come up with innovative ideas to support iDEX in its efforts to develop a robust startup ecosystem and provide valuable contributions in modernizing our armed forces. There is a huge potential in this sector and there is a lot more to do. I expect and wish this event becomes a milestone in startup engagement in defense. Once again, I express my sincere gratitude to all of you for promoting startups and innovations in defense and wish you all the best in your future endeavors. Thank you very much.